Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಒಂದು ಸಿಂಪಲ್ಲಾಗಿ ಯಾವುದೇ ಪಾಕ ಮಾಡದೆ ಶೇಂಗಾ ಉಂಡೆಯನ್ನು ಮಾಡ್ತಾಯಿದ್ದೀನಿ. ಶೇಂಗಾ ಉಂಡೆ ಇದು ನಾಗರ ಪಂಚಮಿ ಸ್ಪೆಷಲ್, ಎಲ್ಲರೂ ಮಾಡ್ತಾರೆ ಇದನ್ನು. ಎಲ್ಲ ಸಿಂಪಲ್ಲಾಗಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಹೊಸದಾಗಿ ಯಾರು ಮಾಡ್ತಾಯಿದ್ದಾರೋ ಅವರಿಗೋಸ್ಕರ ಇದು ವಿಡಿಯೋ. ಫಸ್ಟಿಗೆ ನಾವು ಶೇಂಗಾವನ್ನು ಚೆಂದ ಮಾಡಿ ಕ್ಲೀನ್ ಮಾಡ್ಕೊಳ್ಬೇಕು. ಮಾಡ್ಕೊಂಡಾದಮೇಲೆ ಈ ಥರ ಹುರ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಚೆಂದ ಮಾಡಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕಿ ಈ ಥರ ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಈ ಥರ ತಿಕ್ಕಿ ತಿಕ್ಕಿ ಸಿಪ್ಪೆ ಎಲ್ಲ ತೆಗಿಬೇಕು. ಆಮೇಲೆ ಕ್ಲೀನ್ ಆದಮೇಲೆ ಈ ಥರ ಆಗುತ್ತೆ ನೋಡಿ. ಇಷ್ಟು ಈ ಥರ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಮರಕ್ಕೆ ಹಾಕಿ ಕೇರ್ಕೊಂಡು ಆದಮೇಲೆ ಈಗ ನಾನು 1 kg ಶೇಂಗಾಗೆ 1 kg ಬೆಲ್ಲ ತೊಗೊಂಡಿದ್ದೀನಿ. ಈಗ ಒಂದು 4ರಿಂದ 5 ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಫಸ್ಟು ಮಿಕ್ಸಿ ಜಾರಿಗೆ ಶೇಂಗಾವನ್ನು ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ತಗೊಳ್ಳೋಣ. ಆದಮೇಲೆ ಉಳಿದಿದ್ದನ್ನು ಕೂಡ ಅದೇ ಥರ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ತರಿ ತರಿಯಾಗೇ ಇರಬೇಕು, ತುಂಬ ಸಣ್ಣದು ಮಾಡಬಾರ್ದು. ಈಗ ಬೆಲ್ಲವನ್ನು ಕೂಡ ಮಿಕ್ಸಿಗೆ ಹಾಕಿ ಮಾಡಿದ್ದೀನಿ. ಈ ಥರ ಅದು ಜಿಗಿ ಜಿಗಿ ಆಗುತ್ತೆ ನೋಡಿ, ಈ ಥರ ಆಗುತ್ತೆ. ಮಿಕ್ಸಿಗೆ ಹಾಕಿ ನಾವು ಆಲ್ರೆಡಿ ಸ್ವಲ್ಪ ಸಣ್ಣಾಗಿ ಕುಟ್ಟಿ ಇಟ್ಕೊಂಡಿರ್ಬೇಕು ಬೆಲ್ಲವನ್ನು. ಆಮೇಲೆ ಇದನ್ನು ಈ ಥರ ಹಾಕಿ ಎಲ್ಲವನ್ನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಉಂಡೆ ಕಟ್ಟಬೇಕು. ಸ್ವಲ್ಪ ಸ್ವಲ್ಪನೇ ಕೈಯಿಂದ ಫಸ್ಟ್ ತಿಕ್ಕೊಳ್ಬೇಕು. ಕೈಗೆ ಹಾಕ್ಕೊಂಡು ತಿಕ್ಕೊಂಡು ನೋಡಿ ಎಷ್ಟು ಚೆಂದ ಉಂಡೆ ಕಟ್ಟುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರೋದಿಲ್ಲ. ಈ ಥರ ಕೈಯಿಂದ ತಿಕ್ಕಿ ತಿಕ್ಕಿ ಈ ಥರ ಕಟ್ಕೊಳ್ಬೇಕು. ಈಗ ನಮಗೆ ಅದು ಕೈಗೆ ಅಂಟುತ್ತೆ ಅಂತ ಆದರೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಆಮೇಲೆ ನೋಡಿ, ಲಾಸ್ಟ್ ಉಂಡೆ ಮಾಡ್ತಾಯಿದ್ದೀನಿ ನಾನು. ಪ್ರತಿಯೊಂದು ಲಾಸ್ಟ್ವರೆಗೂ ತುಂಬ ಚೆನ್ನಾಗಿ ಬರ್ತವೆ ಉಂಡೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಈ ಥರ ಕಟ್ಟಿದರೆ ಆಯಿತು. ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ದೀನಿ, ಅಥವಾ ಬೇರೆ ಬೇರೆ ರೀತಿಯಿಂದ ಕೂಡ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. Thank you for watching.